ವಕ್ಫ್ ಗದ್ದಲ ಆಯ್ತು, ಮೀಸಲಾತಿ ಕಿಚ್ಚು. ಶೇಕಡ ನಾಲ್ಕರಷ್ಟು ಮೀಸಲಾತಿಗೆ ಮುಸ್ಲಿಮರ ಬೇಡಿಕೆ, ಪ್ರಸ್ತಾವನೆ ಇಲ್ಲ ಅಂತ ಇದೆ ಸರ್ಕಾರ. ಸಿಡಿದೆದ್ದ ಬಿಜೆಪಿ ನಾಯಕರು, ಗುತ್ತಿಗೆ ಗುದ್ದಾಟ. ಒಂದಾದ್ಮೇಲೆ ಒಂದು ವಿವಾದಗಳು ರಾಜ್ಯ ಸರ್ಕಾರವನ್ನ ಸುತ್ತಕೊಳ್ತಾ ಇರುವಂತದ್ದು. ಈ ರಾಜ್ಯ ಸರ್ಕಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಮನಿಸೋದಾದ್ರೆ ಸ್ಪೆಷಲಿ ಆ ವಿವಾದ ಅನ್ನುವಂಥದ್ದು ಒಂದು ಧರ್ಮದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೋಗಿ ಬಂದು ಹೊಡೆತ ಕೊಡುತ್ತಾ ಅನ್ನುವಂಥ ಪ್ರಶ್ನೆ ಎದ್ದಿದೆ. ರಾಜ್ಯದಲ್ಲಿ ಮತ್ತೆ ಮೀಸಲಾತಿಯ ಕಿಚ್ಚು. ಮೀಸಲಾತಿಗೆ ಮುಸ್ಲಿಮರು ಒತ್ತಾಯವನ್ನ ಮಾಡಿದ್ರು. ಶೇಕಡ ನಾಲ್ಕರಷ್ಟು ಮೀಸಲಾತಿ ಕೊಡಿ ನಮ್ಗೆ ಗುತ್ತಿಗೆಯಲ್ಲಿ ಅನ್ನುವಂಥದ್ದನ್ನ ಕೇಳ್ಕೊಂಡಿದ್ದಾರೆ. ಯಾಕೆಂದ್ರೆ ಆಲ್ರೆಡಿ ಎಸ್ ಸಿ ಎಸ್ ಟಿಗಳಿಗೆ ಇಪ್ಪತ್ನಾಲ್ಕು ಪರ್ಸೆಂಟ್ ಕೊಡಲಾಗಿದೆ. ಪ್ರವರ್ಗ ಒನ್ ಪ್ರವರ್ಗ ಟು ಎಗೆ ಹದಿನೈದು ಪರ್ಸೆಂಟ್ ಅಷ್ಟು ಮೀಸಲಾತಿಯನ್ನ ಕೊಡಲಾಗಿದೆ. ಹಾಗೆ ನಮಗೆ ನಾಲ್ಕು ಪರ್ಸೆಂಟ್ ಕೊಡಿ ಅಂತ ಕೇಳಿದ್ದಾರೆ. ಆ ಒಂದು ಪ್ರಸ್ತಾವನೆಯನ್ನ ಅಂದ್ರೆ ಕೇಳಿದಂತ ಸಂದರ್ಭದಲ್ಲಿ, ಮನವಿಯನ್ನ ಮಾಡಿಕೊಂಡಂತ ಸಂದರ್ಭದಲ್ಲಿ ಆರ್ಥಿಕ ಇಲಾಖೆಗೆ ಮುಖ್ಯಮಂತ್ರಿಗಳು ಆ ಪ್ರಸ್ತಾವನೆಯನ್ನ ಸಲ್ಲಿಸಿದ್ರು. ಆ ಒಂದು ವಿಚಾರ ದೊಡ್ಡ ಚರ್ಚೆ ಆಯ್ತು ನಿನ್ನೆ. ಅದು ಆಗಸ್ಟ್ ನಲ್ಲಿ ಸಲ್ಲಿಸಿದ್ದಂತ ವಿಚಾರ, ಮತದಾನ ಇವತ್ತಿದೆ, ನಿನ್ನೆ ಚರ್ಚೆ ಆಗಿದ್ದು. ಸರ್ಕಾರಕ್ಕೆ ಪತ್ರ ಪರಿಶೀಲಿಸ್ತೇವೆ ಅಂತ ಸಿಎಂ ಹೇಳಿದ್ದು. ಅದಾದ್ಮೇಲೆ ಆರ್ಥಿಕ ಇಲಾಖೆಗೆ ಪತ್ರವನ್ನ ಬರೆದಿದ್ದು. ಕಾಂಗ್ರೆಸ್ ವಿರುದ್ಧ ಮುಗಿಬಿದ್ದಿರುವಂತದ್ದು ಬಿಜೆಪಿ. ಇದು ಓಲೈಕೆ ರಾಜಕಾರಣ. ಒಂದು ಧರ್ಮದ ಪರವಾಗಿ ತುಷ್ಟೀಕರಣ ರಾಜಕಾರಣವನ್ನು ಮಾಡ್ತಾ ಇದ್ದಾರೆ. ಅತಿಯಾದಂತ ಓಲೈಕೆ ಒಳ್ಳೆಯದಲ್ಲ. ಇಲ್ಲಿ ಮೀಸಲಾತಿ ಅನ್ನುವಂಥದ್ದು ಒಂದು ಧರ್ಮದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೊಡುವಂಥದ್ದಲ್ಲ ಅನ್ನುವಂಥದ್ರ ಬಗ್ಗೆನೂ ಕೂಡ ನಿನ್ನೆ ಇಡೀ ದಿನ ಬಿಜೆಪಿ ನಾಯಕರು ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿದ್ರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡ್ತಾ ಹೋಗೋಣ. ಮಧು, ಇಲ್ಲಿ ಗಮನಿಸ್ತಾನೆ ಇದೀವಲ್ಲ, ಒಂದಾದ್ಮೇಲೆ ಒಂದು ಸಾಕಷ್ಟು ವಿವಾದಗಳು ಭುಗಿಲೆದ್ದಿರುವಂಥದ್ದು. ಅದರ ಜೊತೆಗೆ ಸ್ಪೆಷಲಿ ಧರ್ಮದ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಕ್ಫ್ ನೋಡಿದ್ವಿ. ಅದಕ್ಕೂ ಮುಂಚೆ ಹುಬ್ಬಳ್ಳಿ ಗಲಾಟೆ ಪ್ರಕರಣದಲ್ಲಿ ವಾಪಸ್ ಆ ಪ್ರಕರಣವನ್ನ ಪಡ್ಕೊಳ್ತೀವಿ ಅನ್ನುವಂಥ ವಿಚಾರ, ಈಗ ಈ ಗುತ್ತಿಗೆ ವಿಚಾರ, ಇದನ್ನ ಹೇಗೆ ನೋಡ್ಬೋದು ಅಂತ?
ಪೃಥ್ವಿ, ಬಿಜೆಪಿ ಏನು ಬಯಸ್ತಾ ಇರುತ್ತೋ ಅಂತ ಒಂದು ಏನು ಎಡವಟ್ಟುಗಳನ್ನು ಕಾಂಗ್ರೆಸ್ ಸರ್ಕಾರ ಮಾಡ್ತಾನೆ ಬಂದಿದೆ ಅನ್ನುವಂಥದ್ದು ಪದೇ ಪದೇ ಪ್ರೂವ್ ಆಗ್ತಾ ಇದೆ. ಯಾಕೆ ಅಂತಂದರೆ ಅವ್ರಿಗೆ ಅದರದ ಅದರದ್ದೇ ಅವರದ್ದೇ ಆದಂಥ ಅನಿವಾರ್ಯತೆ ಕೂಡ ಇದೆ. ಯಾಕಂದರೆ ಈಗ ಪ್ಯಾನ್ ಕರ್ನಾಟಕ ನಾವು ನಿಮಗೆ ಎಂಡೋರ್ಸ್ ಮಾಡಿದ್ದೀವಿ ಆ್ಯಸ್ ಎ ವೋಟ್ ಬ್ಯಾಂಕ್, ನೀವು ನಮ್ಮನ್ನು ಪ್ರೊಟೆಕ್ಟ್ ಮಾಡಬೇಕು ಅಥವಾ ನಮ್ಮನ್ನು ಪುಷ್ ಮಾಡಬೇಕು, ನಮ್ಮ ಅಭಿವೃದ್ಧಿಗೆ ವಿಶೇಷವಾದಂಥ ಆದ್ಯತೆಗಳನ್ನು ಕೊಡಬೇಕು ಅನ್ನುವಂಥದ್ದು ಅವರ ಡಿಮ್ಯಾಂಡ್ ಕೂಡ. ಆ ಡಿಮ್ಯಾಂಡ್ಗೆ ಸ್ಪಂದಿಸುವಂಥ ಪ್ರಯತ್ನವನ್ನು ಆ್ಯಸ್ ಎ ವೋಟ್ ಬ್ಯಾಂಕ್ ಮಾಡ್ತಾ ಇದೆ ಕಾಂಗ್ರೆಸ್ಸು. ವೆರಾಸ್ ನಿಮಗೆ ಕಾಂಗ್ರೆಸ್ಸು ಎಲ್ಲ ಕಡೆ, ಯಾಕಂದರೆ ಕಾಂಗ್ರೆಸ್ಗೆ ಸಹಜವಾಗಿರುವಂಥ ಟ್ರೆಡಿಷನಲ್ ವೋಟ್ ಬ್ಯಾಂಕ್ ಆಗಿರೋದ್ರಿಂದ ಅನಿವಾರ್ಯ ಮಾಡ್ತಾನೆ ಇದ್ದಾರೆ. ಆದರೆ ನಿಮಗೆ ಸಪರೇಟಾಗಿ ಈಗ ಮುಸ್ಲಿಂ ರಾಜಕಾರಣವನ್ನು ಮಾಡ್ತಾ ಇರುವಂಥ ನಾಯಕರುಗಳು ಬೇರೆ ಬೇರೆ ಯಾರಿದ್ದಾರೆ ಬೇರೆ ಬೇರೆ ದೇಶದ ಭಾಗಗಳಲ್ಲಿ, ಅವರು ಇಂಡಿವಿಜುವಲ್ ಐಡೆಂಟಿಟಿಯನ್ನು ತಗೊಂಡ್ಕೊಂಡಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಇಂಥದ್ದೇ ಒಂದು ಏನು ಬೆಂಬಲವನ್ನು ಕೊಡುತ್ತಾ ಅನ್ನುವಂಥ ಪ್ರಶ್ನೆ ಕೂಡ ಬರುತ್ತೆ. ಈಗ ಅಸಾದುದ್ದೀನ್ ಓವೈಸಿ ಕ್ಷೇತ್ರದಲ್ಲಿ ಇಲ್ಲೇನೋ ನೀವು ಶಿಗ್ಗಾವಿನಲ್ಲಿ ಟಿಕೆಟ್ ಬೇಕೇ ಬೇಕು ಅಂತೇಳಿ ಒತ್ತಡ ಹಾಕಿ ನಮ್ಮ ರೆಪ್ರೆಸೆಂಟೇಷನು ನಮ್ಮ ಕಾಂಟ್ರಿಬ್ಯೂಷನ್ ತಗೊಬೋದು. ಅಸಾದುದ್ದೀನ್ ಓವೈಸಿ ಕ್ಷೇತ್ರದಲ್ಲಿ ಮಾಡೋಕ್ಕಾಗತ್ತಾ? ಆಗಲ್ಲ. ಅವ್ರು ಯಾವ್ದು ಇಂಡಿವಿಜುವಲ್ ಐಡೆಂಟಿಟಿ ಇರುತ್ತೆ ಅಲ್ಲಿ ಅವರಿಗೆ ಕಾಂಗ್ರೆಸ್ ಅವಶ್ಯಕತೆಯೂ ಬೇಕಾಗಿಲ್ಲ. ಸೊ ಹಂಗಾಗಿ ಅವ್ರು ಮಾಡ್ತಾರೆ. ಸೊ ಇಲ್ಲಿ ಪರಸ್ಪರ ಮ್ಯೂಚುವಲ್ ಬೆನಿಫಿಟ್ ಇರೋದ್ರಿಂದ ಸಮುದಾಯ, ಸಮುದಾಯದ ರಾಜಕಾರಣಿಗಳು ಮತ್ತು ಸರ್ಕಾರ, ಸರ್ಕಾರದ ಸೈದ್ಧಾಂತಿಕ ನಿಲುವುಗಳು, ಇದರಲ್ಲಿ ಅವ್ರದ್ದೇ ಆದಂಥ ಒಂದು ಸ್ಪಷ್ಟತೆ ಇರೋದ್ರಿಂದ ಅದು ಮ್ಯೂಚುವಲಿ ನಡ್ಕೊಂಡು ಬಂದಿದೆ. ಈಗಲೂ ಕೂಡ ಅಂಥದ್ದೇ ನಡೀತದೆ. ಈಗ ಬಜೆಟ್ಗಳಲ್ಲಿ ಅನುದಾನವನ್ನು ಮೀಸಲಿಡ್ಬೋದು, ಹೇಳ್ಬೋದು ಅವರು ಆ ಮೀಸಲಿಡೋ ವಿಚಾರದಲ್ಲಿ ಹೇಳ್ಬೋದು, ಈಗ ನಾವು ಅನ್ನಭಾಗ್ಯ ಮಾಡಿದ್ವಿ ಅಥವಾ ಬೇರೆ ಕೃಷಿ ಭಾಗ್ಯ ಮಾಡಿದ್ವಿ, ಕ್ಷೀರ ಭಾಗ್ಯ ಮಾಡಿದ್ವಿ, ಇದು ಯಾವುದೋ ಒಂದು ಸಮುದಾಯಕ್ಕೆ ಮಾಡಿದ್ದ ಎಲ್ಲರಿಗೂ ಅಂತ, ಅದು ಬೇರೆ. ಅದರ ಅದ್ರ ಜೊತೆ ಜೊತೆಗೆ ವಿಶೇಷವಾಗಿ ಮಾಡುವಂಥ ಏನೋ ಕಾರ್ಯಕ್ರಮಗಳಿರ್ತಾವಲ್ಲ, ಅವು ಸಹಜವಾಗಿ ಗಮನ ಸೆಳೆದೇ ಸೆಳೆಯುತ್ತೆ. ಆ ಗಮನ ಸೆಳೆಯುವಂಥ ಪ್ರಕ್ರಿಯೆಯಲ್ಲಿ ವಿವಾದಗಳಾಗ್ತವೆ. ವಿವಾದಗಳನ್ನೇ ಅಸ್ತ್ರಗಳನ್ನು ಮಾಡ್ಕೊಳ್ಳುವಂಥದ್ದು ಬಿ ಜೆ ಪಿ ಒಂದು ಟ್ರೆಡಿಷನ್, ಅದನ್ನು ಮಾಡ್ತಾ ಇದೆ ಇವಾಗ ಕೂಡ. ಆದರೆ ಇಲ್ಲಿ ಒಂದು ಸೂಕ್ಷ್ಮ ಗಮನಿಸಬೇಕಾಗಿರುವಂಥದ್ದು, ಸಿದ್ದರಾಮಯ್ಯ ಅವರು ಆ ಪ್ರಯತ್ನವನ್ನು ಮಾಡಿದ್ರೆ ಆದಿದ್ ಆ ಮಾಡಿದ್ದಿದ್ರೆ ಅಕಸ್ಮಾತು ಆಗಿದ್ದಿದ್ರೆ ಅವ್ರು ನೇರವಾಗಿ ಹೇಳ್ಬೋದಿತ್ತು, ಹೌದು ಅವರು ಅವ್ರನ್ನ ಅವ್ರ ಜೊತೆ ನಿಲ್ಲುವಂಥ ಪಕ್ಷ ಯಾವುದು, ನಾವು ಮಾಡ್ತೀವಿ, ಅವ್ರು ನಮ್ಮ ಜೊತೆ ನಿಂತಿದ್ದಾರೆ ಅಂತ ಹೇಳ್ಬಹುದಿತ್ತು. ಆದರೆ ಹೇಳೋಕ್ಕಾಗದೇ ಇರೋಂಥ ಪರಿಸ್ಥಿತಿ ಮೊಟ್ಟ ಮೊದಲ ಬಾರಿಗೆ ಬಂದಿದೆ. ಯಾಕಂದ್ರೆ ಅವರು ನಿನ್ನೆ ಏನು ಹೇಳಿದ್ರು, ಅಂಥ ಒಂದು ಪ್ರಸ್ತಾಪ ನಮ್ಮ ಮುಂದೆ ಇಲ್ಲ, ಜಸ್ಟ್ ಪ್ರಸ್ತಾವನೆ ಬಂದಿತ್ತಷ್ಟೇ, ಅಂತ ಒಂದು ನಿರ್ಧಾರ ಅಥವಾ ಚಿಂತನೆ ಇಲ್ಲ ಅಂತ ಹೇಳಿದ್ರು.
ಪ್ರಸ್ತಾವನೆ
ವೆರಾಸ್ ಅಲ್ಲಿರುವಂಥ ಒಂದು ಕಾಪಿಗಳು ಅನುಮೋದನೆ ಅನುಮೋದನೆಯನ್ನು ಕೊಟ್ಟಿದ್ದಾರೆ ಸಿ ಎಂ ಒ ಕಡೆಯಿಂದ, ಸ್ವತಃ ಸಿದ್ದರಾಮಯ್ಯ ಅವರು ಅದಕ್ಕೆ ಸೈನ್ ಮಾಡಿದ್ದಾರೆ ಅಂತ ಏನು ಚರ್ಚೆ ಶುರುವಾಗಿದ್ದೆಲ್ಲ, ಸುಳ್ಳು ಹೇಳಿದ್ರ ಸಿದ್ದರಾಮಯ್ಯ ಅವರು ಅನ್ನುವಂಥ ಒಂದು ಆಯಾಮ ಕೂಡ ಹುಟ್ಕೊಂಡಿದೆ. ಸಹಜವಾಗಿ ಬಿಜೆಪಿಗೆ ಆಡೆಡ್ ಅಡ್ವಾಂಟೇಜು ಸೈಕಾಲಜಿಕಲಿ ಈ ಒಂದು ವಿಚಾರದಲ್ಲಿ ಏನು ಬ್ಯಾಟಲ್ ಗ್ರೌಂಡಲ್ಲಿ ಇರುವಂಥ ಸಂದರ್ಭದಲ್ಲಿ ಅವರಿಗೆ ಅಡ್ವಾಂಟೇಜ್ ಸಿಕ್ಕೇ ಸಿಕ್ಕಿದೆ. ಅದನ್ನು ಅವರು ಜಾಸ್ತಿ ಪುಷ್ ಮಾಡ್ತಾರೆ. ಯಾಕೆ ಈಗಾಗಲೇ ವಕ್ಫ್ ವಿವಾದ ಆಗಿದೆ. ಸೊ ಅತಿಯಾದ ಓಲೈಕೆ ಮತ್ತು ವಿಭಜನೆ ಅಂತ ಪ್ರಧಾನಿಯಿಂದ ಹಿಡಿದು ಪಕ್ಷದ ಎಲ್ಲ ನಾಯಕರುಗಳು ಕೂಡ, ಬಿ ಜೆ ಪಿ ಎಲ್ಲ ನಾಯಕರುಗಳು ಕೂಡ ಬೇರೆ ಬೇರೆ ರಾಜ್ಯಗಳಲ್ಲಿ, ರಾಜ್ಯದ ಬೇರೆ ಬೇರೆ ಮೂಲಗಳಲ್ಲಿ ಎಲ್ಲ ಕೂಡ ಅದೇ ವಿಚಾರ ನಡೀತಾ ಇರೋದ್ರಿಂದ, ಬೇರೆ ರಾಜ್ಯಗಳು ನಡೀತಾ ಇರುವಂಥ ಚುನಾವಣೆಯಲ್ಲೂ ಕೂಡ ಇದೇ ಪ್ರಸ್ತಾಪ ಪದೇ ಪದೇ ಆಗ್ತಾ ಇರೋದ್ರಿಂದ ಸಹಜವಾಗಿ ಇದಕ್ಕೊಂದು ವೇಗ ಬಂದಿದೆ. ಆ ವೇಗ ಆ ವೇಗದ ಆ ವೇಗಕ್ಕಿರುವಂಥ ಆತಂಕನೇ ಇವಾಗ ಸಿದ್ದರಾಮಯ್ಯ ಅವರು ಈ ರೀತಿ ಹೇಳಿಕೆಯನ್ನು ಬದಲಾಯಿಸುವಂಥ ಒಂದು ಒತ್ತಡಕ್ಕೂ ಕೂಡ ಸೃಷ್ಟಿಸಿರ್ಬೋದು. ಇನ್ ಕೇಸ್ ಅವ್ರು ಮಾಡಿದ್ದಿದ್ರೆ ನೇರವಾಗಿ ಹೇಳ್ಬೋದಿತ್ತು, ಹಿಂದೆ ಎಲ್ಲ ಹೇಳ್ತಿದ್ರು ಹೌದ್ರಿ ನಾವು ಮಾಡಿದ್ದೀವಿ ಅಂತಲೇ. ಈಗ ಹೇಳೋಕ್ಕಾಗದಿರೋಂಥ ಪರಿಸ್ಥಿತಿ, ಯಾಕಂದರೆ ವಕ್ಫ್ ವಿವಾದ ಕೂಡ ಅಷ್ಟೇ ದೊಡ್ಡ ಮಟ್ಟದಲ್ಲಿ ಬ್ಯಾಕ್ ಫುಟ್ಟಲ್ಲಿರೋದ್ರಿಂದ ಸಹಜವಾಗಿ ಒಂದಷ್ಟು ಒತ್ತಡದಲ್ಲಿದ್ದಾರೆ. ಆದರೆ ಈ ವಿಚಾರದಲ್ಲಿ ಸ್ವಲ್ಪ ಎಲ್ಲವನ್ನೂ ಕೂಡ ಒಳಗೊಂಡಂತೆ ಯೋಚನೆ ಮಾಡಬೇಕಾಗಿತ್ತು ಅಂತ ಅನಿಸುತ್ತೆ. ಈಗ ತಪ್ಪಲ್ಲ, ಈಗ ನೋಡಿ ಕೆ ಟಿ ಪಿ ಪಿ ಏನು ಕಾಯ್ದೆಗೆ ಏನು ತಿದ್ದುಪಡಿ ತರ ಹಿಂದೆ ಎಸ್ ಸಿ ಎಸ್ ಟಿ ಕೊಟ್ಟರು, ಸೊ ಅದರಿಂದ ಅನುಕೂಲ ಆಗ್ತಾ ಇದೆ. ಸೊ ಇವ್ರಿಗೆ ಕೊಡಬಹುದಾಗಿದ್ದಿದ್ದ ಆಗಿದ್ದಿದ್ರೆ ಸಹಜವಾಗಿ ಅದನ್ನು ಕಾನೂನಾತ್ಮಕವಾಗಿ ಅವರು ಡಿಫೆಂಡ್ ಮಾಡ್ಕೊಳ್ಳೋಕ್ಕೂ ಕೂಡ ಸ್ಕೋಪ್ ಇತ್ತು. ಆದರೆ ಒಂದು ಅದರಿಂದ ಆಗುವಂಥ ಇಂಪ್ಯಾಕ್ಟ್ ಏನು, ಈಗಾಗಲೇ ಆಗಿರುವಂಥ ಇಂಪ್ಯಾಕ್ಟ್ ಏನೋ ಒಂದು ಆತಂಕ ಇರೋದ್ರಿಂದ ಸಹಜವಾಗಿ ಒತ್ತಡದಲ್ಲಿದೆ ಪೃಥ್ವಿ ಸರ್ಕಾರ.
ಎಸ್ ಪಟೇಲ್ರೆ, ಇಲ್ಲಿ ಕೋಲ್ ಕೊಟ್ಟು ಓಡಿಸ್ಕೊಳ್ತಾರೆ ಅಂತಾರಲ್ಲ, ಹಂಗಾಗಿದ್ಯಾ ಸಿದ್ದರಾಮಯ್ಯನವರ ಸರ್ಕಾರದ ಪರಿಸ್ಥಿತಿ ಸದ್ಯಕ್ಕೆ? ವಕ್ಫ್ ಆದ ನಂತರ ಇದು ಆಗಸ್ಟ್ ಅಲ್ಲಿ ಪ್ರಸ್ತಾಪ ಆಗಿದ್ದು ಇವಾಗ ಚರ್ಚೆಗೆ ಬರ್ತಾ ಇದೆ ಅಂದ್ರೆ ಅದು ಅದು ರಾಜಕೀಯ ಜಾಣ ಹೆಜ್ಜೆ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ ಬಿಜೆಪಿದು. ಆದ್ರೆ ಅಕ್ಸೆಪ್ಟ್ ಆರ್ ರಿಜೆಕ್ಟ್ ಏನೋ ಒಂದು ಮಾಡಿದ್ವಿ ಅಂತ ಹೇಳ್ಬೇಕಾಯ್ತು, ಪ್ರಸ್ತಾವನೆನೇ ಇಲ್ಲ ಅಂತ ಹೇಳಿ ಅದಾದ್ಮೇಲೆ ಕಡತಕ್ಕೆ ಸಹಿ ಹಾಕ್ಬಿಟ್ಟು ನೋಡಿ ಇದನ್ನು ಪರಿಶೀಲಿಸಿ ಅಂತ ಬೇರೆ ಕೊಟ್ಟಿರುವಂತದ್ದು ಆರ್ಥಿಕ ಇಲಾಖೆಗೆ. ಸಿದ್ದರಾಮಯ್ಯನವ್ರು ಯಾಕೆ ಈಗ ಈ ಸಂದರ್ಭದಲ್ಲಿ ಭಯ ಪಡುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ, ಪದೇ ಪದೇ ಎಡವುತ್ತಾ ಇದ್ದಾರೆ ಅಂತ?
ಸಹಜವಾಗಿ ಬಿ ಜೆ ಪಿ ಒಂದು ರಾಜಕೀಯ ಪಕ್ಷವಾಗಿ ಅವರು ವಿರೋಧವನ್ನು ಮಾಡ್ತಾರೆ.
ಇವತ್ತು ಪ್ರಧಾನಿ ನರೇಂದ್ರ ಮೋದಿಗಳು ನರೇಂದ್ರ ಮೋದಿಯವರು ಕೂಡ ಕರ್ನಾಟಕದ ಭ್ರಷ್ಟಾಚಾರದ ಬಗ್ಗೆ ಮಹಾರಾಷ್ಟ್ರ ಚುನಾವಣೆಯಲ್ಲಿ ಮಾತನಾಡ್ತಿದ್ದಾರೆ, ಜಾರ್ಖಂಡ್ ಚುನಾವಣೆಯಲ್ಲಿ ಮಾತನಾಡ್ತಾರೆ. ಅಮಿತ್ ಶಾ ಅವರು ಕೂಡ ವಕ್ಫ್ ವಿಚಾರವನ್ನು ಕೂಡ ಮುನ್ನೆಲೆಗೆ ತಂದಿರತಕ್ಕಂಥದ್ದು. ಕರ್ನಾಟಕದ ಎಲ್ಲ ದೇವಸ್ಥಾನಗಳನ್ನು ಕೂಡ ಅಲ್ಪಸಂಖ್ಯಾತರಿಗೆ ಮುಸ್ಲಿಮರಿಗೆ ಮೀಸಲಿಡ್ತಾರೆ ಅನ್ನೋ ಒಂದು ಮಾತಾಡಿರ್ತಕ್ಕಂಥದ್ದು. ಈ ಎಲ್ಲ ಕಾರಣಕ್ಕಾಗಿ ನೋಡಿ ಇವರಿಗೆಲ್ಲ ಅತಿಯಾದ ಸ್ವಾತಂತ್ರ್ಯ ಕೂಡ ಕೆಲವೊಮ್ಮೆ ಸ್ವೇಚ್ಛಾಚಾರಕ್ಕೆ ಎಡೆ ಮಾಡಿಕೊಡುವಂಥದ್ದು. ನಿಮಗೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು ಕೊಟ್ಟಿದ್ದಾರೆ. ಈ ಸಮಾಜದ ತುಳಿತಕ್ಕೊಳಗಾದ ಸಮಾಜ, ಈ ಸಮಾಜದಲ್ಲಿ ಅನ್ಯಾಯಕ್ಕೊಳಗಾದ ಸಮಾಜ ಸಮಾಜ ಇರ್ತಕ್ಕಂಥದ್ದು ಮತ್ತು ಅತಿ ಅತಿ ಹೆಚ್ಚು ಬಡವರು ಇರ್ತಕ್ಕಂಥದ್ದು ಅನ್ನೋ ಕಾರಣಕ್ಕಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಕೊಟ್ಟಿದ್ದಾರೆ. ಮತ್ತು ಟೂ ಎಗೆ ಕೊಟ್ಟಿದ್ದಾರೆ. ಟೂ ಎಯಲ್ಲಿ ನಿಮಗೆ ಭಾಳಷ್ಟು ಜನ ಒ ಬಿ ಸಿ ಅವರು ಬರ್ತಾರೆ. ಅದರಲ್ಲಿ ಒಂದಷ್ಟು ಟೂ ಎಗೆ ಬರ್ತಕ್ಕಂಥ ಅಲ್ಲಿ ಯಾರಾದ್ರೆ ಲಿಂಗಾಯತ ಸಮುದಾಯದ ಕೆಲವು ಬರ್ತಾರೆ, ಅವರಿಗೂ ಕೂಡ ಫೋರ್ ಪರ್ಸೆಂಟ್ ಅನುಕೂಲ ಆಗಿರ್ತಕ್ಕಂಥದ್ದು. ಈಗ ಒನ್ಸ್ ಅಗೇನ್ ಯಾವ ಜಮೀರ್ ಅಹಮದ್ರಿಂದ ಅವರಿಗೆ ಪ್ರತಿ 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 ಬಾರಿ ಕೂಡ ಹಿನ್ನಡೆ ಆಗ್ತಿದೆ. ಈಗ ವಕ್ಫ್ ವಿಷಯದಲ್ಲೂ ಕೂಡ ಅತಿ ಹೆಚ್ಚು ಹಿನ್ನಡೆ ಆಗಿರ್ತಕ್ಕಂಥದ್ದು. ಸರ್ಕಾರ ಈ ವಕ್ಫ್ ವಿಚಾರವೇ ಚುನಾವಣೆಗಳಲ್ಲಿ ರಾಷ್ಟ್ರ ಮಟ್ಟದ ಚುನಾವಣೆ ಕೂಡ ಮಹತ್ತರ ವಿಷಯವಾಗಿರ್ತಕ್ಕಂಥದ್ದು. ಇನ್ನು ನಿಮಗೆ ಇದರ ಬೆನ್ನಲ್ಲೇ ಮುಸ್ಲಿಮರಿಗೆ ಗುತ್ತಿಗೆಯಲ್ಲೂ ಕೂಡ ಮೀಸಲಾತಿಯನ್ನು ಕೊಡುವ ವಿಚಾರವನ್ನು ನೋಡಿದ್ರೆ ಎಲ್ಲ ಒಂದು ಕಡೆ ಸಹಜವಾಗಿ ಸಾಮಾನ್ಯರು ಕೂಡ ಸಾಮಾನ್ಯರು ಕೂಡ ಎಲ್ಲ ಒಂದು ಕಡೆ ಒಂದು ಮೆಸೇಜ್ ಪಾಸ್ ಆಗುತ್ತೆ, ಸರ್ಕಾರ ತುಷ್ಟೀಕರಣ ಮಾಡ್ತಿದೆ, ಅವ್ರನ್ನ ಓಲೈಕೆ ಮಾಡ್ತಿದೆ ಮುಸ್ಲಿಮರನ್ನ. ಆ ಓಲೈಕೆದ ಪ್ರಭಾವದಿಂದ ಭಾಳಷ್ಟು ಕಡೆ ಒಂದಷ್ಟು ಕ್ರೈಮ್ಗಳಾಗ್ತಿದೆ ಅನ್ನೋ ಕೂಡ ಈಗ ಆಗ್ತಿರ್ತಕ್ಕಂಥದ್ದು. ನಿಮಗೆ ಕೆಲವರು ಹೇಳ್ತಾರೆ, ಇವತ್ತು ಕೂಡ ನಿಮಗೆ ಚಾಮರಾಜಪೇಟೆ ಲಿಮಿಟ್ಸಲ್ಲಿ ಗೌರಿಪಾಳ್ಯ, ಬೇರೆ ಬೇರೆ ಸುಲ್ತಾನ್ ಪಾಳ್ಯ ಕೆಲವು ಕಡೆ ಇವತ್ತು ಅಲ್ಪಸಂಖ್ಯಾತರಿರೋದ ಕಡೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಕೂಡ ಕೋರ್ಟನ್ನು ಮಾಡ್ತಿರ್ತಕ್ಕಂಥದ್ದು ಕೂಡ ಆಗಿರ್ತಕ್ಕಂಥದ್ದು. ಅದು ದೊಡ್ಡ ಇಶ್ಯೂ ಕೂಡ ಆಗಿರ್ತಕ್ಕಂಥದ್ದು. ನ್ಯಾಯಾಲಯಗಳಲ್ಲೂ ಕೂಡ ಈ ವಿಷಯಗಳು ಚರ್ಚೆ ಆಗ್ತಿರ್ತಕ್ಕಂಥದ್ದು. ಇಂಥ ಸಂದರ್ಭದಲ್ಲಿ ನಿಮಗೆ ಒನ್ಸ್ ಅಗೇನ್ ಇದೇ ಜಮೀರ್ ಅಹಮದ್ ಅವ್ರ ನೇತೃತ್ವದಲ್ಲಿ ಮುಖ್ಯಮಂತ್ರಿಗಳನ್ನ ಆಗಸ್ಟ್ನಲ್ಲಿ ಭೇಟಿಯಾಗಿರ್ತಕ್ಕಂಥದ್ದು. ಈಗ ಆಬ್ವಿಯಸ್ಲಿ ಚುನಾವಣೆ ಇದೆ, ಚುನಾವಣೆ ಸಂದರ್ಭದಲ್ಲಿ ಒಂದು ಇಶ್ಯೂನ ಯಾವ ರೀತಿ ಅದನ್ನು ಬಳಸ್ಕೋಬೇಕು, ಅದನ್ನು ಯಾವ ರೀತಿ ಮತ ಬ್ಯಾಂಕಾಗಿ ಪರಿವರ್ತಿಸಬೇಕು ಅನ್ನೋದು ಅದು ಭಾರತೀಯ ಜನತಾ ಪಕ್ಷಕ್ಕೆ ಅದ್ಭುತವಾದ ಸ್ಟ್ರಾಟಜಿ. ಹಾಗಾಗಿ ಆಗಸ್ಟ್ ಇಶ್ಯೂನ ಈಗ ಕಳೆದ ಎರಡು ದಿನಗಳಿಂದ ಆ ಸಂದರ್ಭದಲ್ಲಿ ಮುನ್ನೆಲೆಗೆ ತಂದಿರತಕ್ಕಂಥದ್ದು.
ಇವತ್ತು ಮತದಾನ ಅನ್ನೋ ಸಂದರ್ಭದಲ್ಲಿ ಬಂದಿತ್ತು.
ಎಂಥ ಇಕ್ಕಟ್ಟು ಅಂದರೆ ಮುಖ್ಯಮಂತ್ರಿಗಳ ಪ್ರಸ್ತಾವನ್ನ ಪರಿಶೀಲಿಸಿ ಅಂತ ಕೊಟ್ಟಿದ್ದಾರೆ. ಇದು ಕ್ಯಾಬಿನೆಟ್ನಲ್ಲಿ ಅಲ್ಲ, ಇದು ಇದಕ್ಕೆ ಬಿಲ್ ಆಗಬೇಕಾಗಿರ್ತಕ್ಕಂಥದ್ದು. ಈಗ ಅಧಿವೇಶನದಲ್ಲಿ ಇದು ಚರ್ಚೆಗೆ ಬರಬೇಕು, ಚರ್ಚೆಗೆ ಬಂದ ತಕ್ಷಣ ಅಲ್ಲಿ ಬಿಲ್ ಆಗುವಂಥದ್ದು. ಆದರೆ ಮುಖ್ಯಮಂತ್ರಿಗಳಿದನ್ನ ಪರಿಶೀಲಿಸಿ ಕಡತವನ್ನು ಮಂಡಿಸಿ ಪರಿಶೀಲಿಸಿ ಅಂತ ಕೊಟ್ಟಿರ್ತಕ್ಕಂಥ, ಸಾಮಾನ್ಯವಾಗಿ ಯಾರೇ ನೀವು ಮುಖ್ಯಮಂತ್ರಿಗಳೇ ಮನವಿಯನ್ನು ಕೊಟ್ಟರೆ ಮುಖ್ಯಮಂತ್ರಿಗಳು ಆ ಲೆಟ್ರನ್ನ ಅವರು ಡಿನೈ ಮಾಡೋಂಗಿಲ್ಲ. ಆ ಲೆಟ್ರ್ ಒಪಿನಿಯನ್ ತಗೊಳ್ಳೋದು ಇರ್ತಕ್ಕಂಥದ್ದು, ಅಂದರೆ ಪರಿಶೀಲಿಸಿ ಮ ಕಡತಕ್ಕೆ ಮಂಡಿಸಿ ಅಂತ ಹೇಳಿ ಆಮೇಲೆ ಅದು ಬಿಲ್ ಆಗೋದು, ಅದನ್ನ ಜಾರಿ ಮಾಡೋದು ನೆಕ್ಸ್ಟ್ ಕ್ವಶನ್. ಆದರೆ ಎಲ್ಲ ಒಂದು ಕಡೆ ಮುಖ್ಯಮಂತ್ರಿಗಳ ಇತ್ತೀಚಿನ ನಡೆಗಳು ಕೂಡ ಅದು ಪಾರ್ಟಿಗೂ ಕೂಡ ಡ್ಯಾಮೇಜ್ ಆಗ್ತಿರ್ತಕ್ಕಂಥದ್ದು. ಪಾರ್ಟಿಯ ಜಮೀರ್ ಅಹಮದ್ ಅಂತವ್ರು ಕೂಡ ಅದನ್ನು ಮಿಸ್ಯೂಸ್ ಮಾಡ್ಕೊತಿರ್ತಾರ ಮಾಡ್ಕೊತಿರೋಂಥದ್ದು ಕಾಣ್ತಿರ್ತಕ್ಕಂಥ. ನಿಮಗೆ ಒಬ್ಬ ಜಮೀರಿಂದ ವಕ್ಫಿಂದ ಎಷ್ಟೋ ಸಮ್ ಪರ್ಸೆಂಟೇಜ್ ವೋಟ್ಸ್ ಇವತ್ತು ಡ್ಯಾಮೇಜ್ ಆಗಿರೋದು. ಅದು ಸಂಡೂರು ಇರ್ಬೋದು, ಸಿಗ್ಗಾಂವ್ ಇರ್ತಕ್ಕಂಥ, ಚನ್ನಪಟ್ಟಣ ಇರ್ತಕ್ಕಂಥ. ಒಬ್ಬ ಜಮೀರ್ ಅವರು ಚನ್ನಪಟ್ಟಣದಲ್ಲಿ ಒಕ್ಕಲಿಗರ ಸಮುದಾಯಕ್ಕೆ ಸೇರ್ತಕ್ಕಂಥ ದೇವೇಗೌಡರು ಪ್ರಶ್ನಾತೀತ ನಾಯಕರು, ದೇವೇಗೌಡರ ಕುಟುಂಬವನ್ನು ಪರ್ಚೇಸ್ ಮಾಡ್ತೀನಿ ಅಂತ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು, ಮತ್ತು ಎಚ್ ಡಿ ಕುಮಾರಸ್ವಾಮಿ ವಿರುದ್ಧ ಕರಿಯ ಅಂತ ಹೇಳಿರ್ತಕ್ಕಂಥದ್ದು, ಅದು ಈಗ ಎಫ್ ಐ ಆರ್ ಕೂಡ ಆಗಿರ್ತಕ್ಕಂಥದ್ದು. ಇದು ಕಾಂಗ್ರೆಸ್ನ ಮತವನ್ನೇ ತಿಂತಿರ್ತಕ್ಕಂಥದ್ದು. ಹಾಗಾಗಿ ಈ ವಿಚಾರದಲ್ಲೂ ಕೂಡ ಸರ್ಕಾರ ಎಡವಿರ ಎಡವಿದೆ ಅನ್ನೋದು ಕೂಡ ಇದು ಸ್ಪಷ್ಟವಾಗಿರ್ತಕ್ಕಂಥದ್ದು. ಅವತ್ತೇ ಇದು ಸಾಧ್ಯ ಇಲ್ಲ ಅನ್ನೋ ಒಂದು ಇದು ಮಾಡಬೇಕಾಗಿರ್ತಕ್ಕಂಥದ್ದು. ನಿಮಗೆ ಅತಿಯಾದ ಸ್ವಾತಂತ್ರ್ಯ ಕೊಟ್ಟರೆ ಯಾವ ಮಟ್ಟಕ್ಕಾದ ನೋಡಿ, ಅವರು ಮೀಸಲಾತಿಯನ್ನು ಕೇಳ್ತಿದ್ದಾರೆ, ಮತ್ತೆ ಇನ್ನೊಂದು ಕೇಳ್ತಾರೆ ಅನ್ನೋದು ಚರ್ಚೆ ಆಗ್ತಿರ್ತಕ್ಕಂಥ. ಎಲ್ಲ ಒಂದು ಕಡೆ ಭಾರತೀಯ ಜನತಾ ಪಕ್ಷ ಇದನ್ನು ಚುನಾವಣೆಯ ಪ್ರತಿ ಪ್ರಮುಖ ಅಜೆಂಡಾವಾಗಿ ಮಾಡ್ಕೊಂಡಿರ್ತಕ್ಕಂಥ ಇದನ್ನ ಬೆಳಗಾವಿ ಅಧಿವೇಶನದವರು ಕೂಡ ಮುಂದುವರಿಸಬೇಕು, ಅಧಿವೇಶನದಲ್ಲಿ ಕೂಡ ದೊಡ್ಡ ಇಶ್ಯೂ ಮಾಡಬೇಕಂತ ತೀರ್ಮಾನ ಮಾಡಿರ್ತಕ್ಕಂಥದ್ದು. ಮತ್ತು ಕಾಂಗ್ರೆಸ್ ಹೈಕಮಾಂಡ್ ಕೂಡ ಮುಸ್ಲಿಮರಿಗೆ ಗುತ್ತಿಗೆಯಲ್ಲಿ ಮೀಸಲಾತಿ ಕೊಡುವಂಥದ್ದು ಮತ್ತು ವಕ್ಫ್ ವಿಚಾರವನ್ನು ಯಾವತ್ತು ಜೀವಂತವಾಗಿ ಇಡಬೇಕಂತ ಸೂಚನೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಈ ಗುತ್ತಿಗೆ ಕೊಟ್ಟಿರ್ತಕ್ಕಂಥದ್ದು ಈಗ ಕಾಂಗ್ರೆಸ್ನ ನಾಯಕರುಗಳು ಕೂಡ ಅದನ್ನ ಏನು ಡಿಪೆಂಡ್ ಮಾಡ್ಕೊಳ್ಳೋದಿದ್ದಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಇವತ್ತು ಮುಸ್ಲಿಮರಿಗೆ ಕೊಟ್ಟರೆ ನಾಳೆ ಒಕ್ಕಲಿಗರು ಕೇಳ್ತಾರೆ ನಮಗೂ ಮೀಸಲಾತಿಯನ್ನು ಕೊಡಿ ಗುತ್ತಿಗೆಯಲ್ಲಿ ಅಂತೇಳಿ, ಮತ್ತು ಲಿಂಗಾಯತ ಸಮುದಾಯ ಕೇಳುತ್ತೆ, ಮತ್ತು ಬೇರೆ ಬೇರೆ ಸಮುದಾಯದವರು ಕೇಳ್ತಾರೆ, ಬೇರೆ ಬೇರೆ ಸಣ್ಣ ಸಣ್ಣ ಸಮುದಾಯಗಳು ಕೂಡ ನಮಗೂ ಮೀಸಲಾತಿಯನ್ನು ಕೊಡಿ ಅಂತ ಹೇಳ್ತಾರೆ. ಬಹುಶಃ ಇದು ಮುಖ್ಯಮಂತ್ರಿಗಳು ಒಂದು ವೇಳೆ ಅವರಿಗೆ ಅಂಥ ನಿರ್ಧಾರವನ್ನು ತೆಗೆದುಕೊಂಡ್ರೆ ಬಹುಶಃ ಈ ರಾಜ್ಯದಲ್ಲಿ ಕಾಂಗ್ರೆಸ್ಗೆ ಎಲ್ಲ ಒಂದು ಕಡೆ ಕಳೆದ ಹತ್ತು ವರ್ಷ ಯು ಪಿ ಎ ಸರ್ಕಾರ ಏನಿತ್ತು, ಯು ಪಿ ಎ ಸರ್ಕಾರ
ಮತ್ತೆ ಒಂದು ಚೆನ್ನಾಗಿದೆ ಪೃಥ್ವಿ. ಈಗ ನೋಡಿ, ಎಲ್ಲ ಮಿನಿಸ್ಟ್ರುಗಳು ಅಥವಾ ಶಾಸಕರುಗಳಿಗೆ ಅವ್ರವ್ರ ಬೆಂಬಲಿಗರಿಗೆ ಒಂದಷ್ಟು ಕಾಂಟ್ರಾಕ್ಟ್ಗಳನ್ನು ಕೊಡಿಸೋ ಸಹಜವಾಗಿ ಗೊತ್ತಿರೋಂಥ ಓಪನ್ ಸೀಕ್ರೆಟು.
ಹ್ಮ್ ಹ್ಮ್ ಹ್ಮ್
ಸೊ ಇಲ್ಲಿ ಏನು ಅಲ್ಪಸಂಖ್ಯಾತರಿಗೆ ಒಂದಷ್ಟು ರಿಸರ್ವೇಷನ್ ಕೊಟ್ಟರೆ ಅದು ಮಿಸ್ಯೂಸ್ ಆಗಲ್ಲ ಅಂತ ಏನಿಲ್ಲ. ಎಲ್ಲ ಜಾತಿ ಧರ್ಮಗಳಲ್ಲಿ ಹೇಗೆ ಮಿಸ್ಯೂಸ್ ಆಗುತ್ತೆ ಇಲ್ಲೂ ಕೂಡ ಆಗ್ಬೋದು. ಸೊ ಬಹುಶಃ ಇವರಿಗೆ ಈಗ ಆಗ್ತಿರುವಂಥ ಕಾಮಗಾರಿಗಳಲ್ಲಿ ಏನಾದರೂ ಅಷ್ಟರ ಮಟ್ಟಿಗೆ ಏನು ನಿರೀಕ್ಷಿತ
ಅಲ್ಲ ಅಲ್ಲ ಮಾತೆತ್ತಿದ್ರೆ ಸಂವಿಧಾನ ಅಂತ ಮಾತನಾಡುವಂತ ಕಾಂಗ್ರೆಸ್ ನಾಯಕರು, ಅದರಲ್ಲೂ ಸಿದ್ದರಾಮಯ್ಯನವ್ರು ಎಲ್ಲೋದ್ರೂ ಸಂವಿಧಾನ ಸಂವಿಧಾನ ಅಂತ ಹೇಳ್ತಾರೆ. ಧರ್ಮಾಧಾರಿತವಾಗಿ ಸಂವಿಧಾನದಲ್ಲಿ ಎಲ್ಲಿದೆ ಮೀಸಲಾತಿ ಕೊಡುವಂತ ವಿಚಾರಕ್ಕೆ ಸಂಬಂಧಪಟ್ಟದ್ದು? ಮತ್ತೊಂದು ವಿಚಾರ ಇದರಲ್ಲಿ ಆಡ್ ಆನ್ ಮಾಡೋದಾದ್ರೆ, ಕಾಂಗ್ರೆಸ್ ಪಕ್ಷಕ್ಕೆ ಹೊಡೆತ ಬೀಳ್ತಾ ಇರ್ಬೋದು, ಆದ್ರೆ ವೈಯಕ್ತಿಕವಾಗಿ ವೈಯಕ್ತಿಕ ನೆಲೆಗಟ್ಟಲ್ಲಿ ನೋಡೋದಾದ್ರೆ ಸಿದ್ದರಾಮಯ್ಯನವರಿಗೆ ಪ್ಲಸ್ ಆಗ್ತಾ ಇದೆಯಾ ಅಂತ. ಯಾಕೆಂದ್ರೆ ತುಂಬಾ ಪ್ರಬಲವಾಗಿ ಸಿದ್ದರಾಮಯ್ಯನವ್ರ ಜೊತೆ ನಿಂತಿರುವಂತ ಒಂದು ಜಾತಿ ಅಂದ್ರೆ ಅವರ ಸಮುದಾಯ ಕುರುಬ ಸಮುದಾಯ. ಈಗ ಮೂಡ ಹಗರಣದ ಸಂದರ್ಭದಲ್ಲಿ ಅವ್ರನ್ನ ಕೆಳಗಿಳಿಸ್ತಾರೆ ಕೆಳಗಿಳಿಸ್ತಾರೆ ಅಂತ ಬರ್ತಾ ಇರುವಂತ ಟೈಮ್ನಲ್ಲಿ ಮತ್ತೊಂದು ಸಮುದಾಯ ನನ್ನ ಜೊತೆ ನಿಂತ್ಕೊಂಡ್ಬಿಟ್ರೆ ಇನ್ನಷ್ಟು ಸ್ಟ್ರಾಂಗ್ ಆಗ್ತೀನಿ ಅನ್ನುವಂಥ ಲೆಕ್ಕಾಚಾರನೂ ಏನಾದ್ರೂ ಇದೆಯಾ ಇದರ ಹಿಂದೆ ಇಡನ್ ಅಜೆಂಡಾ?
ಪ್ರತಿ ನಾಯಕರ ಲೆಕ್ಕಾಚಾರವೂ ಕೂಡ ಅಂಥದ್ದು. ಈಗ ಯಡಿಯೂರಪ್ಪನವರು ಅವ್ರ ಕುರ್ಚಿಯನ್ನು ಉಳಿಸ್ಕೊಳ್ಳಿಕ್ಕೆ ಲಿಂಗಾಯತ ಸಮುದಾಯವನ್ನು ಬಳಸ್ಕೊಂಡಿದ್ದು ನಾನು ಬೆಳೆಸದೆ ಅಂತ ಹೇಳ್ಕೊಂತ ಇರುವಂಥದ್ದು ಅದು ಓಪನ್ ಸೀಕ್ರೆಟ್. ಅದೇ ರೀತಿ ಬೇರೆ ಬೇರೆ ನಾಯಕರುಗಳು ಕೂಡ ಈಗ ಡಿ ಕೆ ಶಿವಕುಮಾರ್ ಅವರು ಮತ್ತು ಕುಮಾರಸ್ವಾಮಿ ಅವರು ರಾಜಕಾರಣ ಮಾಡ್ತಿರೋದು ಕೂಡ ಒಕ್ಕಲಿಗ ಜಾತಿ ಪ್ರಕಾರವಾಗಿ.
ಬಟ್ ನೀವು ಬಟ್ ನೀವೇನೇ ಇರಲಿ ಆಯಿತು, ನೀವು ರಾಜಕೀಯವಾಗಿ ನೀವು ಆಶ್ರಯ ತೆಗೆದುಕೊಳ್ಬೇಕಂತೇಳಿ ಇಂಥ ವಿವಾದಾತ್ಮಕ ನಿರ್ಧಾರವನ್ನು ತೆಗೆದುಕೊಳ್ಬಾರ್ದು. ನೀವು ಒಂದು ಸಮುದಾಯನ ಅಲ್ಪಸಂಖ್ಯಾತರ ಓಲೈಕೆ ಹೋದರೆ ಸಣ್ಣ ಸಣ್ಣ ಈಡಿಗರು ಕೇಳ್ತಾರೆ, ಮೊಗೇರ ಕೇಳ್ತಾರೆ, ಮೊಗವೀರರು ಕೇಳ್ತಾರೆ, ಲಿಂಗಾಯತರು ಕೇಳ್ತಾರೆ, ಎಲ್ಲ ಸಮುದಾಯದಲ್ಲೂ ಕೂಡ ಅವ್ರದ್ದಾದ ಹಿಂದಿಳ್ತಿರ್ತಕ್ಕಂಥ.
ಅಲ್ಲ, ಯಾವ ಯಾವ ಸಮುದಾಯದಲ್ಲಿ ಇಲ್ಲ ಹಿಂದುಳಿದವರು?
ಬಹುಶಃ ಇದು too much is too bad ಅಂತ ಹೇಳ್ತಾರೆ. ಅಂಥ ನಿರ್ಧಾರಕ್ಕೆ ಸರ್ಕಾರ ಮುಂದಾಗಿದೆ. ಇದು ಕೂಡ ಒನ್ಸ್ ಅಗೇನ್ ಜಮೀರ್ ನೇತೃತ್ವದಲ್ಲಿ ಹೋಗಿರ್ತಕ್ಕಂಥ ಜಮೀರಿಂದ ಬಹುಶಃ ಯಾವ ಮಟ್ಟಕ್ಕಾಗುತ್ತೆ ಅಂತ ಗೊತ್ತಿಲ್ಲ. ಬಹುಶಃ ಮುಖ್ಯ ಮುಖ್ಯಮಂತ್ರಿಗಳು ಅವ್ರಿಗೆ ಕೊಟ್ಟಿರ್ತಕ್ಕಂಥ ಸ್ವಾತಂತ್ರ್ಯವನ್ನು ಅವರು ಸ್ವೇಚ್ಛಾಚಾರವಾಗಿ ಬಳಸ್ಕೊಂಡು ಬಹುಶಃ ಮುಖ್ಯಮಂತ್ರಿಗಳ ಬುಡಕ್ಕೆ ಈಗಾಗಲೇ ಆಲ್ಮೋಸ್ಟ್ ತಂದ್ಬಿಟ್ಟಿದ್ದಾರೆ ವಕ್ಫ್ ವಿಷಯದಲ್ಲಿ. Not only ಮುಖ್ಯಮಂತ್ರಿಗಳು ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಕೂಡ ಬುಡಕ್ಕೆ ತಂದಿರತಕ್ಕಂಥ, ಬಹುಶಃ ಇದು ವೋಟಿಂಗ್ ಪೋಲರೈಸ್ ಆಗೋ ಸಾಧ್ಯತೆ ಇರ್ತಕ್ಕಂಥದ್ದು. ಹತ್ತು ವರ್ಷ ಯು ಪಿ ಎ ಸರ್ಕಾರ ಎಲ್ಲಿ ಅಲ್ಪಸಂಖ್ಯಾತ ತುಷ್ಟೀಕರಣ, ಅಲ್ಪಸಂಖ್ಯಾತ ಓಲೈಕೆ ಕಾರಣದಿಂದ ದೇ ದೇಶಾದ್ಯಂತ ಅಧಿಕ
ಅಲ್ಲ, ಕಳೆದ ಬಾರಿ ಸಿದ್ದರಾಮಯ್ಯನವ್ರ ಸರ್ಕಾರನೂ ಕೂಡ ಹಂಗೆ ಅಲ್ವಾ ಆಗಿದ್ದು, ಟಿಪ್ಪು ಜಯಂತಿ ಮುನ್ನೆಲೆಗೆ ತಗೊಂಡ್ರು, ಇಂಥ ವಿಚಾರಗಳೇ ದೊಡ್ಡ ಮಟ್ಟದಲ್ಲಿ ರಾರಾಜಿಸಿದ್ದು.
ಹೌದು ಹೌದೌದು ಅದು ಅಧಿಕಾರ ಹೌದು ಅಧಿಕಾರವನ್ನು ಕಳೆದುಕೊಳ್ಳೋ ಸ್ಥಿತಿ ನಿರ್ಮಾಣ ಇರ್ತಕ್ಕಂಥ. ಒನ್ಸ್ ಅಗೇನ್ ಸಿದ್ದರಾಮಯ್ಯ ಕೂಡ ಅಲ್ಪಸಂಖ್ಯಾತರನ್ನ ಓಲೈಸ್ತಾ ಇದ್ರೆ, ತುಷ್ಟೀಕರಣ ಮಾಡ್ತಿದ್ರೆ, ಅವ್ರ ಬಗ್ಗೆ ಅತಿಯಾದ ಪ್ರೀತಿ ಕಾಳಜಿಯನ್ನು ತೋರಿಸಿ ಬಹುಸಂಖ್ಯಾತ ಹಿಂದೂಗಳು ಕೆಂಗಣ್ಣಿಗೆ ಗುರಿ ಆದರೆ ಬಹುಶಃ ಕಾಂಗ್ರೆಸ್ಗೆ ಎಲ್ಲೊಂದು ಕಡೆ ಮತ್ತೆ ಅಧಿಕಾರವನ್ನು ಕಳೆದುಕೊಳ್ಳೋ ದಿನ ಬಂದರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ.
ಮಧು, ಇಲ್ಲಿ ಒಂದೂವರೆ ವರ್ಷ ಆಯ್ತು ಸರ್ಕಾರ ಬಂದು, ಬಟ್ ಒಂದು ವರ್ಷದಲ್ಲಿ ಯಾವುದೇ ರೀತಿಯಾದಂಥ ಈ ಡೆವಲಪ್ಮೆಂಟ್ಸ್ ಇರಲಿಲ್ಲ. ಆದ್ರೆ ಮೂಡ ಪ್ರಕರಣ ಚರ್ಚೆ ಆದ ಬಳಿಕನೇ ಈ ಎಲ್ಲ ಬೆಳವಣಿಗೆಗಳು ಆಗ್ತಾ ಇರುವಂಥದ್ದು. ಒಂದ್ ರೀತಿಯಾಗಿ ಸಿದ್ದರಾಮಯ್ಯನವ್ರು ದಡ್ರಲ್ಲ, ಇದು ಹೆಂಗೆ ಸಾರ್ವಜನಿಕವಾಗಿ ಹೋದಂತ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಚೆನ್ನಾಗಿ ಗೊತ್ತಿದೆ ನಲವತ್ತು ವರ್ಷಗಳ ರಾಜಕೀಯ ಅನುಭವದಲ್ಲಿ. ಇದೊಂಥರ ಹಿಡನ್ ಅಜೆಂಡಾ ಆಗಿದೆಯಾ ಸಿದ್ದರಾಮಯ್ಯನವ್ರಿಗೆ ನಿಜಕ್ಕೂ ಅಂತ?
ಇದ್ರೂ ಇರ್ಬೋದು. ಮತ್ತು ಅದು ಅಜೆಂಡಾ ಅನ್ನೋಕ್ಕಿಂತ ಸೈದ್ಧಾಂತಿಕ ನಿಲುವುಗಳಲ್ಲಿರುವಂಥ ಸ್ಪಷ್ಟತೆ. ಇವತ್ತು ಅವರು ಪಕ್ಷದ ಇಲ್ಲಿನ ರಾಜ್ಯ ನಾಯಕರುಗಳ ಒತ್ತಡಕ್ಕೆ ಮತ್ತು ಅವ್ರಿಗಿರುವಂಥ ಭಿನ್ನ ನಿಲುವಿನ ಕಾರಣಕ್ಕೆ ಒಂದಷ್ಟು ನಾವಂತ ಚಿಂತನೆಯನ್ನು ಮಾಡಿಲ್ಲ ಅಂತ ಹೇಳ್ತಿರ್ಬೋದು. ಆದರೆ ಅವರ ಒಂದು ವಿಚಾರಗಳಲ್ಲಿ ಸ್ಪಷ್ಟತೆ ಇದೆ ಅನ್ನುವಂಥದ್ದು ಕುರ್ಚಿಗೆ ಬಂದ ಬಂದ ನಂತರ ಅಲ್ಲ, ಬರೋದಕ್ಕಿಂತ ಮುಂಚೆ. ಈಗ ಬಿಫೋರ್ ಎಲೆಕ್ಷನ್ ರಾಹುಲ್ ಗಾಂಧಿ ಅವ್ರ ಮುಂದೆನೆ ಈ ಸಮುದಾಯದ ಪರವಾಗಿ ನಿಲ್ ನಿಲ್ಲಬೇಕು ಅಂತ ಬಯಸ್ತಾ ಇರುವಂಥದ್ದು ಈ ಸಮುದಾಯ ಯಾವ ಪಕ್ಷವನ್ನು ಅಂದರೆ ಕಾಂಗ್ರೆಸ್ಸನ್ನು. ಸೊ ಅದನ್ನು ಮನಗಾಣಬೇಕು, ಈ ವಿಚಾರದಲ್ಲಿ ಕ್ಲಾರಿಟಿ ಇರಬೇಕು ನಮಗೆ ಅಂತ ಓಪನ್ ಆಗಿ ಹೇಳಿದರು. ಅಂದರೆ ನಾನು ಹೇಳ್ತಾ ಇರೋದು ಕ್ಯಾ ಎಲ್ಲ ವಿಧಾನಸಭಾ ಚುನಾವಣೆಗೆ ಮುಂಚಿತವಾಗಿಯೂ ಕೂಡ. ಮತ್ತು ರಾಹುಲ್ ಗಾಂಧಿ ಅವರ ನಿಲುವಲ್ಲೂ ಕೂಡ ಸ್ಪಷ್ಟತೆ ಇದೆ. ಅವರು ಪ್ರತಿನಿಧಿಸ್ತಾ ಇದ್ದಂಥ ವಯನಾಡು ಕ್ಷೇತ್ರ, ಈಗ ಸೋದರಿ ಇವತ್ತೇನು ಎಲೆಕ್ಷನ್ ನಡೀತಾ ಇದ್ದಲ್ಲ ಪ್ರಿಯಾಂಕಾ ವಾದ್ರ, ಅವ್ರ ಕ್ಷೇತ್ರ ಅವ್ರು ನಿಂತಿರುವಂಥ ನಿರೀಕ್ಷೆ ಮಾಡ್ತಿರುವಂಥ ವೋಟ್ ಬ್ಯಾಂಕು ಎಲ್ಲವೂ ಕೂಡ ಪಕ್ಷದೊಳಗಿನ ಸೈದ್ಧಾಂತಿಕ ನಿಲುವಿನ ಸ್ಪಷ್ಟತೆಯಲ್ಲಿ ಸಿದ್ದರಾಮಯ್ಯ ಅವರಿಗೆ ವೈಯಕ್ತಿಕ ಸ್ಪಷ್ಟತೆ ಕೂಡ ಇದೆ. ಆದರೆ ಸ್ಥಳೀಯವಾಗಿ ರಾಜ್ಯ ನಾಯಕರ ಸಮುದಾಯದ ನಾಯಕರುಗಳಿರುವಂಥ ಆತಂಕ ಏನಿದೆ, ಪೋಲರೈಸ್ ಆಗುತ್ತೆ ಅಂತ, ಆ ಆತಂಕದ ಕಾರಣಕ್ಕೆ ಇಲ್ಲಿ ಸ್ವಲ್ಪ ಬ್ಯಾಲೆನ್ಸ್ ಮಾಡುವಂಥ ಪ್ರಯತ್ನದಲ್ಲಿ ಗೊಂದಲಗಳು ಸೃಷ್ಟಿಯಾಗ್ತಾ ಇದೆ ಪೃಥ್ವಿ.
ಓಕೆ, ನೋಡೋಣ ಏನೇನು ಆಗುತ್ತೆ. ಇದು ನಿಜಕ್ಕೂ ಏನಾದರೂ ಹೊಡೆತ ಕೊಡೋದೇ ಆಗಿದ್ದೇ ಆದರೆ ನವೆಂಬರ್ ಇಪ್ಪತ್ತ್ ಮೂರನೇ ತಾರೀಕು ಗೊತ್ತಾಗುತ್ತೆ ಏನಾಯ್ತು, ಈ ಮೂರು ಕ್ಷೇತ್ರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಸ್ಲಿಂ ಅತಿಯಾದ ಓಲೈಕೆ ಹೊಡೆತ ಕೊಟ್ಟಿದ್ಯಾ ಅಂತ. ಇನ್ನ ಎಲೆಕ್ಷನ್ ಬಳಿಕ ಡಿಸೆಂಬರ್ ಸಂದರ್ಭದಲ್ಲಿ ಸಂಪುಟಕ್ಕೆ ಸರ್ಜರಿ ಮಾಡುವಂತ ಸಾಧ್ಯತೆ ಇದೆ, ಅಂದ್ರೆ ಪುನರ್ರಚನೆ ಆಗುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತದೆ. ಅಕಸ್ಮಾತ್ ಪುನರ್ರಚನೆ ಆಗಿದ್ದೇ ಆದ್ರೆ ಸಿದ್ದರಾಮಯ್ಯನವರು ಮೇಲುಗೈ ಸಾಧಿಸಿದಂತೆ ಆಗತ್ತೆ. ಯಾವ ಕಾರಣಕ್ಕೆ ಅನ್ನುವಂಥದ್ದನ್ನ ಹೇಳ್ತಾ ಹೋಗ್ತೀನಿ.